Hi, welcome back to my new journey channel. ನಾನು ನಿಮ್ಮ ಸ್ಫೂರ್ತಿ. ಇವತ್ತು ನೂಲು ಹುಣ್ಣಿಮೆ. ನಿಮಗೆಲ್ಲ ಅನಿಸ್ಬೋದು ಇದೇನು ನೂಲು ಹುಣ್ಣಿಮೆ ಅಂತ. ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರಲ್ಲ. ರಾಕಿ ಹಬ್ಬಕ್ಕೆ ನಮ್ಮ ಕಡೆಗೆಲ್ಲ ನೂಲು ಹುಣ್ಣಿಮೆ ದಿನ ಅಂತ ಕರಿತೀವಿ. ಈ ದಿನ ನಮ್ಮ ಕಡೆ ಮತ್ತೆ ಯಾರ್ಯಾರು ಕರಾವಳಿ ಭಾಗದಲ್ಲಿ ಬೀಚ್ ಸೈಡ್ ಇದ್ದಾರೋ ಅವರೆಲ್ಲರೂ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತಾರೆ. ಅದೇನಂತ ನಾನು ಹೇಳ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಾನು ಇವತ್ತು ಆ ಕಾರ್ಯಕ್ರಮನ ನೋಡಬೇಕು, ನಿಮಗೆಲ್ಲರಿಗೂ ತೋರಿಸ್ಬೇಕು ಅಂತ ಹೇಳಿ ಬೀಚ್ ಕಡೆಗೆ ಹೋಗ್ತಾ ಇದ್ದೀನಿ. ನೀವು ನೋಡ್ಬೋದು ನಾವು ಹೇಗೆ ಕಾರು ಬೈಕ್ನ ನಿಲ್ಲಿಸ್ತೀವೋ ಇವರು ಬೋಟ್ನ ಮನೆ ಮುಂದೆ ನಿಲ್ಲಿಸಿಟ್ಟಿದ್ದಾರೆ. ಈ ಕಡೆ ಸಮುದ್ರ ಇದ್ದರೆ ಅದ್ರ ಮುಂದ್ಗಡೆನೆ ತುಂಬ ಮನೆಗಳಿದೆ. ಇಲ್ಲೇನಾಗುತ್ತೆ ಅಂದರೆ ಫ್ರೆಶ್ ಆಗಿ ಮೀನು ಬಂದರೆ ಡೈರೆಕ್ಟಾಗಿ ಇಲ್ಲೇ ತಂದು ಅವರು ಲೋಡ್ ಮಾಡಿಕೊಂಡು ಆಮೇಲೆ ಮಾರ್ಕೆಟಿಗೆ ತೊಗೊಂಡು ಹೋಗ್ತಾರೆ. ನಾನು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡಿದೆ ಯಾವ ಮೀನು ಬಂದಿರ್ಬೋದು ಅಂತ. ಶೆಟ್ಲಿ ಮತ್ತು ದೋಡಿ ನನ್ನ ಕಣ್ಣಿಗೆ ಕಾಣಿಸ್ತು. ಆಮೇಲೆ ಈ ಕಡೆಗೆ ನೋಡಿದರೆ ಜಾಲಿ ಫುಲ್ಲು ಅದನ್ನು ತೂಕಕ್ಕಿಟ್ಟಿದ್ದಾರೆ. ಎಲ್ಲ ತೂಕ ಮಾಡಿ ಆಮೇಲೆ ಅವ್ರು ಏನೇನು ಮಾಡ್ತಾರೆ ಅವ್ರ ಪ್ರೊಸೀಜರ್ ಮಾಡಿ ಅದನ್ನು ಗಾಡಿಗೆ ಹಾಕಿ ಕಳಿಸ್ತಾರೆ. ಇವತ್ತಿನ ದಿನದಿಂದ ಬೋಟ್ಗಳು ಜಾಸ್ತಿ ಮೀನು ಹಿಡಿಲಿಕ್ಕೆ ಹೋಗುತ್ತೆ. ನೋಡಿ ಎಷ್ಟು ಬೋಟ್ ಇದೆ, ನಾಲ್ಕು ಇಲ್ಲೇ ನಿಮ್ಗೆ ಕಣ್ಮುಂದೆ ಕಾಣಿಸ್ತಾ ಇದೆ. ನಾನು ಮಮ್ಮಿ ಪಪ್ಪ ಮೂರು ಜನ ಬೀಚಿಗೆ ಬಂದ್ವಿ ನೋಡ್ಕೊಂಡು ಹೋಗೋಣ ಅಂತ. ಮೊದಲೆಲ್ಲ ತುಂಬ ಜೋರಾಗಿ ಪ್ರೋಗ್ರಾಮ್ ಮಾಡ್ತಿದ್ರು. ಈಗ ಸ್ವಲ್ಪ ಏನಾಗಿದೆ ಅಂದರೆ ಆ ಕಡೆಗೆ ಇದ್ದ ಜನ ಆ ಕಡೆ ಪ್ರೋಗ್ರಾಮ್ ಮಾಡ್ತಾರೆ, ಈ ಕಡೆಯವರು ಈ ಕಡೆ, ಆ ಥರ ಸಪ್ರೇಟ್ ಮಾಡಿ ಮಾಡ್ಕೊಂಡಿದ್ದಾರೆ. ಐದೂವರೆಗೆಲ್ಲ ಪ್ರತಿ ವರ್ಷ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿರೋದು. ನಾವು ಸರಿ ಐದೂವರೆಗೆ ಬಂದರೆ ಯಾರೂ ಇಲ್ಲ. ನಮಗೊಂದ್ಸರಿ ಇವತ್ತು ಪ್ರೋಗ್ರಾಮ್ ಇದೆಯಾ ಇಲ್ವಾ ಅಂತಲೇ ಡೌಟ್ ಆಯಿತು. ಆಮೇಲೆ ಕನ್ಫರ್ಮ್ ಮಾಡ್ಕೊಂಡ್ವಿ ಇವತ್ತಿದೆ, ಆದರೆ ಸ್ವಲ್ಪ ಲೇಟಾಗಿ ಬರ್ತಾರೆ ಅಂತ. ನಮ್ಮ ಥರನೇ ಕೆಲವೊಬ್ರು ಬಂದು ಮೊದಲೇ ವೇಟ್ ಮಾಡ್ತಾ ಇದ್ರು. ಆಗ ನನ್ನ ಕಣ್ಣಿಗೆ ಸಿಕ್ಕಾಪಟ್ಟೆ ದೋಣಿಗಳು ನೋಡ್ಲಿಕ್ಕೆ ಸಿಕ್ಕಿದ್ವು. ಅವರೆಲ್ಲ ಮೀನು ತಗೊಂಡು ವಾಪಸ್ ಬರ್ತಾ ಇದ್ದಾರೆ. ಇನ್ನು ಕೆಲವೊಬ್ರು ಸಂಜೆ ಹೊತ್ತಿಗೆ ಮೀನನ್ನ ಹಿಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಒಂದು ಹಾಫ್ ಆನ್ ಅವರ್ ಆದಮೇಲೆ ಕಾರ್ಯಕ್ರಮಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ಕೆಲವು ಜನ ಬಂದರು. ನಾನು ಕಾರ್ಯಕ್ರಮನ ನೋಡಲಿಕ್ಕೆ ಮುಂದೆ ಹೋಗ್ತಾ ಇದ್ದೀನಿ. ಈ ಕಾರ್ಯಕ್ರಮನ ಸಮುದ್ರದ ನೀರಿನಲ್ಲೇ ನಿಂತು ಮಾಡುವಂಥದ್ದು, ಅದಕ್ಕೆ ಎಲ್ಲರೂ ನೀರಿಗೆ ಹೋಗ್ತಾ ಇದ್ದಾರೆ. ಈ ಥರ ಕಾರ್ಯಕ್ರಮನ ಸಮುದ್ರದಲ್ಲಿ ಯಾಕೆ ಮಾಡ್ತಾರೆ ಅನ್ನೋ ಕಾರಣನ ನಾನೀಗ ನಿಮಗೆ ಹೇಳ್ತಾ ಇದ್ದೀನಿ. ಹಳೆ ಕಾಲದಲ್ಲಿ ಕರಾವಳಿ ಜನ ಏನಿದ್ರು ಅವರು ಸಂಪೂರ್ಣವಾಗಿ ಸಮುದ್ರದ ಮೇಲೆ ಡಿಪೆಂಡ್ ಆಗಿದ್ರು. ಅಂದರೆ ಇದರಿಂದನೇ ಅವರಿಗೆ ಇನ್ಕಮ್, ಆದಾಯ ಬರೋದು. ಮೀನುಗಾರಿಕೆ, ವ್ಯಾಪಾರ ಇದನ್ನೆಲ್ಲ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಸಮುದ್ರದಿಂದನೇ ಅವರಿಗೆ ಆಹಾರ ಮತ್ತು ಉದ್ಯೋಗ, ಅದ್ರ ಜೊತೆಗೆ ಜೀವನಕ್ಕೆ ಒಂದು ದಾರಿಯಾಗಿತ್ತು. ಇಷ್ಟೆಲ್ಲ ಐಶ್ವರ್ಯನ ಸಮುದ್ರ ನಮಗೆ ಕೊಟ್ಟಿರೋದ್ರಿಂದ ಇಲ್ಲಿಯ ಜನರು ಪ್ರೀತಿಯಿಂದ ಸಮುದ್ರಕ್ಕೆ ಕುಬೇರ ಎಂದು ಕರೆಯುತ್ತಾರೆ. ಹಾಗೆ ನೂಲು ಹುಣ್ಣಿಮೆ ದಿನ ಜನ್ವಾರನ ಜನರೆಲ್ಲ ಹೇಗೆ ಬದಲಾವಣೆ ಮಾಡ್ತಾರೋ ಅದೇ ಥರ ನಮ್ಮ ಕಡೆಯಿಂದ ಕುಬೇರ ರಾಜನಿಗೆ ಚಿನ್ನದ ಜನವಾರವನ್ನು ನಾವು ಅರ್ಪಣೆ ಮಾಡ್ತೀವಿ. ನನಗೆ ಗೊತ್ತಿರುವಂಥ ಸಣ್ಣ ಕತೆ ಹೇಳ್ತೀನಿ. ವೆಂಕಟೇಶ್ವರ ಸ್ವಾಮಿ ಮದುವೆ ಟೈಮಲ್ಲಿ ಕುಬೇರನ ಹತ್ರ ಬಂದು ಸಾಲ ಕೇಳ್ತಾನಂತೆ. ಆಗ ಕೊಟ್ಟಿರುವಂಥ ಸಾಲವನ್ನು ಈಗಿನ ದಿನದ ತನಕನೂ ವೆಂಕಟೇಶ್ವರ ಸ್ವಾಮಿ ತೀರಿಸ್ತಾನೆ ಬಂದಿದ್ದಾರೆ ಅನ್ನೋದು ನಂಬಿಕೆ. ನೀವು ಗಮನಿಸಿರ್ಬೋದು, ಸಮುದ್ರಕ್ಕೆ ನಾವೇನಾದರೂ ಹಾಕಿದರೆ ಅದು ವಾಪಸ್ಸು ದಡಕ್ಕೆ ತಂದು ಹಾಕತ್ತೆ. ಆದರೆ ನಾಣ್ಯ ಇರ್ಬೋದು ಮತ್ತು ಚಿನ್ನ ಇರ್ಬೋದು, ಅದನ್ನು ಸಮುದ್ರಕ್ಕೆ ಹಾಕಿದರೆ ಅದು ಯಾವಾಗಲೂ ವಾಪಸ್ ಕೊಡಲ್ಲ. ಇವತ್ತು ಹಾಕಿದಂಥ ಚಿನ್ನದ ಜನವರ ಕೂಡ ಯಾರ ಕೈಗೂ ಸಿಗಲ್ಲ. ಪ್ರತಿ ವರ್ಷವೂ ಕೂಡ ಇದೇ ಥರ ಆಗತ್ತೆ. ಇದರಿಂದ ಈ ವರ್ಷ ಇನ್ನೂ ಜಾಸ್ತಿ ನಮಗೆ ಇನ್ಕಮ್ ಆಗಲಿ, ಮತ್ತು ಯಾರ್ಯಾರು ಗಾಳಿ ಮಳೆಲೆಲ್ಲ ಮೀನು ಹಿಡಿಲಿಕ್ಕೆ ಹೋಗ್ತಾರಲ್ಲ ಅವ್ರಿಗೆ ಯಾವುದು ತೊಂದರೆ ಆಗದೇ ಇರಲಿ. ನಾರ್ಮಲಾಗಿ ನಮ್ಗೆ ಯಾರಾದರೂ ಹೆಲ್ಪ್ ಮಾಡಿದರೆ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಲ್ಲ, ಅದೇ ಥರನೇ ಇದು. ಸಮುದ್ರ ನಮಗೆ ಇಷ್ಟೆಲ್ಲ ಕೊಡುತ್ತೆ, ಅದಕ್ಕೆ ನಾವು ಕೂಡ ನಮ್ಮ ಕೈಲಾದಷ್ಟು ಸಮುದ್ರಕ್ಕೆ ಕೊಟ್ಟು ಸಮುದ್ರನ ಸ್ವಲ್ಪ ತೃಪ್ತಿಗೊಳಿಸುವಂತಹ ಕಾರ್ಯಕ್ರಮ ಇದು. ಮತ್ತು ಸೈಂಟಿಫಿಕ್ ಆಗಿಯೂ ಹಳೆ ಕಾಲದಿಂದನೂ ಅವರು ನಂಬ್ಕೊಂಡು ಬಂದಿರೋದೇನೆಂದರೆ, ಈ ದಿನ ಏನು ನೂಲು ಹುಣ್ಣಿಮೆ ಅನ್ನೋ ದಿನ ಏನಿದೆ ಅದಾದ ನಂತರ ಸಮುದ್ರದಲ್ಲಿ ಗಾಳಿ ಮತ್ತು ಈ ಮಳೆ ಕಡಿಮೆ ಆಗ್ತಾ ಹೋಗುತ್ತೆ. ಆ ದಿನದಿಂದ ಬೋಟು ತುಂಬಾ ಜಾಸ್ತಿ ಹೋಗುತ್ತೆ. ಇಷ್ಟು ದಿನ ಮಳೆ ಇತ್ತು ಅಂತ ಹೇಳಿ ಬೋಟ್ಗಳು ಮೀನು ತರಲಿಕ್ಕೆ ಹೋಗ್ತಾ ಇರಲಿಲ್ಲ. ಇವತ್ತಿನ ದಿನದಿಂದ ಯಾವಾಗ ಸಮುದ್ರಕ್ಕೆ ನೂಲು ಹಾಕ್ತಾರೋ ಆ ದಿನದಿಂದ ಮಳೆಯ ತೀವ್ರತೆ ಮತ್ತು ಗಾಳಿ ತೀವ್ರತೆ ಕಡಿಮೆ ಆಗತ್ತೆ. ಮೀನುಗಾರರು ಆರಾಮಾಗಿ ಹೋಗಿ ಸುರಕ್ಷಿತವಾಗಿ ವಾಪಸ್ ಬರಬೇಕು, ಬರ್ತಾರೆ ಅನ್ನೋದು ನಂಬಿಕೆ. ಅದು ನಂಬಿಕೆ ಒಂದೇ ಅಲ್ಲ, ನಿಜನೂ ಕೂಡ ಹೌದು. ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ, ಯಾವಾಗ ನೂಲು ಬೀಳುತ್ತೋ ಸಮುದ್ರಕ್ಕೆ ಆ ದಿನದಿಂದ ಗಾಳಿ ಮಳೆ ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಮೀನು ಕೂಡ ಜಾಸ್ತಿ ಬರುತ್ತೆ. ಅಂದರೆ ಅವರು ಹೋಗಿರ್ತಾರಲ್ಲ, ಇನ್ನು ಈ ದಿನ ಆಗಿ ಒಂದು ಮೂರ್ನಾಲ್ಕು ದಿನಕ್ಕೆಲ್ಲ ಫುಲ್ಲು ಮೀನು ಬಂದುಬಿಡುತ್ತೆ.
ಓಂ ಶ್ರೀ
ನಾನು ಈಗಿರುವಂತಹ ಸಮುದ್ರದ ಹೆಸರು ಹೊನ್ನಳ್ಳಿ ಸಮುದ್ರ ಅಂತ, ಕುಮಟಾ ತಾಲೂಕಲ್ಲಿ ಬರುತ್ತೆ ಇದು. ನಮಗೆ ಹತ್ತಿರ ಆಗತ್ತೆ. ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ನಮ್ಮ ಊರಿನ ಪ್ರಮುಖ ದೇವಸ್ಥಾನಗಳಲ್ಲಿ ಎರಡಾದಂತಹ ಶಾಂತೇರಿ ಕಾಮಾಕ್ಷಿ ದೇವಸ್ಥಾನ ಮತ್ತು ವೆಂಕಟರಮಣ ದೇವಸ್ಥಾನದ ಟ್ರಸ್ಟ್ ಕಡೆಯಿಂದ ಅವರು ಮುಂದಾಳತ್ವವನ್ನು ವಹಿಸ್ಕೊಂಡು ಮಾಡ್ತಾ ಇದ್ದಾರೆ. ಇದು ಇಡೀ ಊರಿಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನುವಂತಹ ಕಾರ್ಯಕ್ರಮ. ಆದರೆ ಯಾರಾದರೂ ಒಬ್ಬರು ಮುಂದಾಳತ್ವ ತಗೋಬೇಕಲ್ವ, ಅದಕ್ಕೆ ದೇವಸ್ಥಾನದ ವತಿಯಿಂದ ಅವರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈಡೇರಿಸ್ಕೊಂಡು ಬರ್ತಾ ಇದ್ದಾರೆ. ಸ್ವಲ್ಪ ಹಿಂದೆ ಹೋಗುವ, ಸ್ವಲ್ಪ ಹಿಂದೆ. ಸಾಕು ಪಾಪ, ಈಚೆಗೆ ಬಾ. ಅಲ್ಲಿ ನೋಡು, ನೀರು ಜಾಸ್ತಿ ಆಗಾದ್ರೆ.
ಸ್ಪೀಡ್ ಇಲ್ಲ.
ಹಾಂ, ಸ್ಪೀಡ್ ಇಲ್ಲ. ಹೆಚ್ಚು ಜನಕ್ಕೆ ಈ ವಿಷಯ ಗೊತ್ತಿರಲಿಲ್ಲ ಅಂತ ಅನ್ಕೋತಾ ಇದ್ದೀನಿ. ಯಾರಿಗೆಲ್ಲ ಗೊತ್ತಿಲ್ವೋ ಅವರಿಗೆಲ್ಲ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ಕಂಟೆಂಟ್ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.